Akashvani Kalaburagi. ಆರೋಗ್ಯವಾಣಿ. ಆರೋಗ್ಯವಾಣಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಚಳಿಗಾಲದಲ್ಲಿ ಚರ್ಮದ ರಕ್ಷಣೆ ಈ ಕುರಿತು Kalaburagi ಯ ಚರ್ಮ ರೋಗ ತಜ್ಞರಾದ ಡಾಕ್ಟರ್ ನಿಧಾ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಬಿ. ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಚಳಿಗಾಲದಲ್ಲಿ ಈಗ ನಿಮಗೆಲ್ಲ ಗೊತ್ತಾಗಿರಬೇಕು, ನೀವು ಅದರಲ್ಲಿ ಅನುಭವಿಸ್ತಿರ್ಬೇಕು, ಈ ಚಳಿಗಾಲದಲ್ಲಿ ಚರ್ಮದ ಸಮಸ್ಯೆಗಳು ಯಾವ ರೀತಿ ಆಗ್ತವೆ ಮತ್ತು ಅದನ್ನು ಹೇಗೆ ಆರೈಕೆ ಮಾಡಬೇಕು, ಏನೆಲ್ಲ ಒಂದು ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೋಬೇಕು, ಚರ್ಮ ರಕ್ಷಣೆಗೆ ಏನೆಲ್ಲ ಒಂದು ಆಹಾರ ಪದ್ಧತಿಯನ್ನು ನಾವು ಅನುಸರಿಸಬೇಕು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ಮಾಡಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಂದರೆ ಈ ಚರ್ಮದ ರಕ್ಷಣೆ, ಆರೈಕೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಮಾಡಿಕೊಡ್ತಾರೆ ಡಾಕ್ಟರ್ ನಿಧಾ, ಚರ್ಮರೋಗ ತಜ್ಞ ವೈದ್ಯರು, Kalaburagi. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು.
ಮೇಡಮ್, ಈಗ ಚಳಿಗಾಲ ಪ್ರಾರಂಭ ಆಗಿದೆ, ಸಾಕಷ್ಟು ಚಳಿನೇ ಇದೆ. ಈಗ ಸುಮಾರು ಒಂದು 12-13 ದಿನ ಕಡಿಮೆ ಆಗ್ತಾ ಇದೆ ಅಂತ ನಮ್ಮ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ. ಈ ಚಳಿಗಾಲದಲ್ಲಿ ಚರ್ಮದ ಆರೈಕೆ ಹೇಗಿರಬೇಕು ಮತ್ತು ಏನೆಲ್ಲ ಒಂದು ಮುಂಜಾಗ್ರತೆ ಕ್ರಮಗಳನ್ನು ನಾವು ತಗೋಬೇಕು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ಮಾಡ್ಕೊಂಡು. ಈಗ ಕಾಲಗಳ ಬದಲಾಗ್ತಾ ಇರ್ತವೆ. ಸೊ ಇಂಥ ಸಂದರ್ಭದಲ್ಲಿ ಈ ಚರ್ಮದ ಮೇಲೆ ಈ ಕಾಲ ಬದಲಾವಣೆ ಯಾವ ರೀತಿ ಪರಿಣಾಮ ಆಗುತ್ತೆ, ಅದರ ಬಗ್ಗೆ ಹೇಳಿ ಮೇಡಮ್.
ನಮ್ಮ ಚರ್ಮ ಇರೋದು ಒಂದು ಆರ್ಗನ್. ಹೇಗೆ ನಮ್ಮ ಹೃದಯ ಇದೆ, ಹಾರ್ಟ್, ಲಂಗ್ಸ್, ಕಿಡ್ನಿ, ಆ ಥರ ಚರ್ಮದ್ದು ಕೆಲವೊಂದು ಕೆಲಸಗಳಿರುತ್ತೆ. ಆ ಕೆಲಸ ಅದನ್ನು ಮಾಡ್ಕೋಬೇಕು, ಆವಾಗಲೇ ಅದು ಹೆಲ್ದಿ ಇರೋದು. ಹೇಗೆ ಸೀಸನ್ ಚೇಂಜ್ ಆಗುತ್ತೆ ಆ ಥರ ಆ ಫಂಕ್ಷನು ಚೇಂಜ್ ಆಗುತ್ತೆ, ನಾವು ಅದನ್ನು ನೋಡ್ಕೋಬೇಕು. ಈಗ ಚಳಿಗಾಲದಲ್ಲಿ ಒಣಗ್ಬಿಡುತ್ತೆ ಸ್ಕಿನ್, ವಾತಾವರಣದಲ್ಲೂ ಹೈಡ್ರೇಷನ್ ಇರಲ್ಲ, ಒಳಗಿಂದನೂ ಹೈಡ್ರೇಷನ್ ಬರ್ತಾ ಇರಲ್ಲ, ಬೆವರು ಕಮ್ಮಿ ಬರುತ್ತೆ. ಸೊ ಅದಕ್ಕೆ ನಾವು ಹೊರಗಿಂದ ಅದಕ್ಕೆ ಅದು ಮಾಯಿಶ್ಚರೈಸರ್, ಹೈಡ್ರೇಷನ್ ಕೊಡಬೇಕು. ಅದೇ ಥರ ನಾವು ಬಿಸಿಲಲ್ಲಿ ಹೋದರೆ, ಬಿಸಿಲು ಕಾಲದಲ್ಲಿ ಬೆವರು ಜಾಸ್ತಿ ಬರುತ್ತೆ. ಸೊ ಆ ಬೆವರಿಂದ ಇನ್ಫೆಕ್ಷನ್ಸ್ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಬ್ಯಾಕ್ಟೀರಿಯಲ್ ಇರ್ಬೋದು, ಫಂಗಲ್ ಇರ್ಬೋದು, ಇನ್ಫೆಕ್ಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಹಾಗೇನೆ ಹೊರಗಿನ ವಾತಾವರಣದಲ್ಲಿ ಮಾಯಿಶ್ಚರ್ ಜಾಸ್ತಿ ಇರುತ್ತೆ ಮಳೆಯಿಂದ, ಅದಕ್ಕೆ ಮತ್ತೆ ಫಂಗಲ್ ಇನ್ಫೆಕ್ಷನ್ಸ್ ಬಹಳ ಕಾಮನ್ ಆಗಿ ನಾವು ನೋಡ್ತೀವಿ.
ಈಗ ನಮ್ಮ ಚರ್ಮದ ರಚನೆ ಹೇಗಿರುತ್ತೆ ಮೇಡಮ್? ತಾವು ಚರ್ಮ ರೋಗ ತಜ್ಞ ಆಗಿರೋದ್ರಿಂದ ನಿಮಗೆಲ್ಲ ಅದ್ರ ಮಾಹಿತಿ ಇರುತ್ತೆ. ಅಂದರೆ ಚರ್ಮದ ಒಳ ಚರ್ಮ, ಮೇಲ್ಮೈ ಚರ್ಮ, ಅದರ ರಚನೆ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈಗ ನಮಗೆ ಮೇಲೆ ಏನು ಕಾಣಿಸುತ್ತೆ ಅದು ಔಟರ್ ಲೇಯರ್ ಅಂತ ಹೇಳ್ತೀವಿ, ಎಪಿಡರ್ಮಿಸ್. ಅದು ಒಳಗೆ ಇನ್ನೊಂದು ಲೇಯರ್ ಇರುತ್ತೆ ಕೆಳಗಿಂದು, ಡರ್ಮಿಸ್ ಅಂತ. ಇದು ಮೇಲಿನ ಲೇಯರ್ ಬಹಳ ತೆಳ್ಳಗಿರುತ್ತೆ, ಅದು ಬೇಗ ಹೊರಗಿನ ವಾತಾವರಣಕ್ಕೆ ಬೇಗ ರಿಯಾಕ್ಟ್ ಮಾಡುತ್ತೆ. ಒಳಗಿನ ಏನ್ ಲೇಯರ್ ಇರುತ್ತೆ ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಗಟ್ಟಿ ಇರುತ್ತೆ.
ಅದ್ರಲ್ಲಿ ಏನು ಹೇಳ್ತೀರಂದ್ರೆ ಕೊಲಾಜಿನ್ ಅಂತ ನೀವು ಕೇಳಿರ್ಬೋದು, ಕೊಲಾಜಿನ್ ಬಹಳ ಇರುತ್ತೆ. ಸೊ ಈಗ ನಾವು ಏನು ಹೊರಗಡೆ ಮಾಡ್ತೀವಿ ಅದು ಎಲ್ಲ ಲೇಯರ್ಸಿಗೂ ಎಫೆಕ್ಟ್ ಆಗುತ್ತೆ.
ಈಗ ಚರ್ಮ ಸಮಸ್ಯೆ ಇರೋರು ಚಳಿಗಾಲದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನೇ ಎದುರಿಸ್ತಿರ್ತಾರೆ. ಈ ಚಳಿಗಾಲದಲ್ಲಿ ಚರ್ಮದ ಮೇಲೆ ಯಾವ ರೀತಿ ಪರಿಣಾಮಗಳಾಗ್ತವೆ? ಯಾಕಂದರೆ ಆಗ ನೀವು ಹೇಳಿದ್ರಲ್ಲ, ಡಿಹೈಡ್ರೇಷನ್ನು ಇದಾಗಲ್ಲ, ಆಮೇಲೆ ಎಲ್ಲ ಸುಕ್ಕುಗಟ್ಟದಂಗೆ ಆಗುತ್ತೆ, ಈ ವಯಸ್ಸಿಗೆ ಅನುಗುಣವಾಗಿ ಇದರೆಲ್ಲ ಸಮಸ್ಯೆಗಳು ಜಾಸ್ತಿ ಆಗುತ್ತಾವಂತ ಕೆಲವೆಲ್ಲ ಹೇಳ್ತಾರೆ. ಯಾವ ರೀತಿ ಪರಿಣಾಮಗಳು ಆಗ್ತಾವಂತ ಹೇಳ್ತೀರಾ?
ಈಗ ನಮ್ಮ ಚರ್ಮದ ಮೇನ್ ಒಂದು ಕೆಲಸ ಏನಂದ್ರೆ ಬ್ಯಾರಿಯರ್ ಫಂಕ್ಷನ್ ಅಂತ ಹೇಳ್ತೀವಿ. ಅಂದ್ರೆ ಹೊರಗಿಂದ ಏನೇನಿದೆ ನಮ್ಮ ವಾತಾವರಣದಲ್ಲಿ, ಡಸ್ಟ್ ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ಮರಗಳ ಪೋಲೆನ್ ಇರ್ಬೋದು, ಅದರಿಂದ ನಮಗೆ ರಕ್ಷಣೆ ಕೊಡೋದು. ಈಗ ಹೇಗೆ ನಮ್ಮ ಚರ್ಮ ಒಣಗ್ಬಿಡುತ್ತೆ, ಆ ಫಂಕ್ಷನ್ ಕಮ್ಮಿ ಆಗ್ಬಿಡುತ್ತೆ, ಆ ಕೆಲಸ ಅದು ಸರಿಗೆ ಮಾಡಲ್ಲ. ಹೇಗೆ ವಯಸ್ಸಾಗುತ್ತೆ ಅದು ಇನ್ನೂ ಕಮ್ಮಿ ಆಗ್ಬಿಡುತ್ತೆ. ಸೊ ನಾವು ಅದನ್ನ ಮೇಲಿಂದ ಹೈಡ್ರೇಷನ್ ಕೊಡ್ತಾ ಹೋಗ್ಬೇಕು. ಇನ್ನೊಂದು ಏನು ಮಾಡ್ತಾರೆ ವಯಸ್ಸವರು ಅಂದರೆ, ಸ್ನಾನ ಮಾಡುವಾಗ ಉಜ್ತಾರೆ ಚರ್ಮನ. ಅದನ್ನ ಮಾಡಬಾರ್ದು. ನೀವು ಎಷ್ಟು ನಿಮ್ಮ ಚರ್ಮ ಆಲ್ರೆಡಿ ಸ್ವಲ್ಪ ಈಗ ಡಿಹೈಡ್ರೇಟ್ ಆಗಿಬಿಟ್ಟಿದೆ, ಅದ್ರ ಮೇಲೆ ನೀವು ಉಜ್ಜಿದ್ರೆ ಇನ್ನ ಅದು ಬ್ಯಾರಿಯರ್ ಫಂಕ್ಷನ್ ಹೊಟ್ಟೋಗುತ್ತೆ. ಸೊ ಅದನ್ನ ಉಜ್ಜಬಾರ್ದು, ಅದನ್ನ ಹೊರಗಿನ ಹೈಡ್ರೇಷನ್ ಕೊಡಬೇಕು. ಈವನ್ ಬಟ್ಟೆಗಳೆಲ್ಲ ನಾವು ಸ್ವಲ್ಪ ಲೂಸ್ ಬಟ್ಟೆ, ಅಬ್ಸಾರ್ಬೆಂಟ್ ಕಾಟನ್, ಆ ಥರ ನ್ಯಾಚುರಲ್ ಫ್ಯಾಬ್ರಿಕ್ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಮಕ್ಕಳಿಗೆ, ವಯಸ್ಸಾಗೋರಿಗೆ ಸೇಮ್ ರೂಲ್ಸ್.
ಈಗ ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಜಾಸ್ತಿ ಉಲ್ಲನ್ ಬಟ್ಟೆ ಬಳಸಬೇಕು ಅಂತ ಹೇಳ್ತಾರೆ, ತಾವು ಕಾಟನ್ ಬಟ್ಟೆ ಹಾಕ್ಬೇಕಂತ ಅಂದರೆ, ಯಾಕಂದ್ರೆ ಬೆಚ್ಚಗಿರ್ಬೇಕನ್ನೋದೇ ಎಲ್ಲರ ಉದ್ದೇಶ.
ವುಲನ್ ಹಾಕ್ಬೋದು, ಕಾಟನ್ ಬಟ್ಟೆ ಒಳಗೆ ಹಾಕ್ಬಿಟ್ಟು ಅದ್ರ ಮೇಲೆ ವುಲನ್ ಹಾಕ್ಕೋಬಹುದು,
ಉಲ್ಲನ್ ಹಾಕಿದ್ರೆ ಅನುಕೂಲ ಅಂತಂತಾರೆ. ನಮ್ಮ ಯುವಕ ಯುವತಿಯರು ಸೌಂದರ್ಯ ಕಾಪಾಡ್ಕೊಳ್ಳಿಕ್ಕೆ ಏನೆಲ್ಲ ಒಂದು ಪ್ರಯತ್ನಗಳು ಮಾಡ್ತಿರ್ತಾರೆ. ಆದರೆ ಈ ಚಳಿಗಾಲದ ಸಮಯದಲ್ಲಿ ಅದು ಸ್ವಲ್ಪ ಹೆಚ್ಚಾಗಿ ಮಾಡಬೇಕಾಗುತ್ತೆ. ಯಾವ ರೀತಿ ಕಾಪಾಡ್ಕೋಬೇಕಂತ ಹೇಳ್ತೀರಾ?
ಈಗ ಚಳಿಗಾಲದಲ್ಲಿ ಎರಡು ವಿಷಯ ಇದೆ. ಒಂದು, ನಿಮ್ಮ ಚರ್ಮ ಒಣಗ್ತಾ ಇದೆ, ಸೊ ಹೈಡ್ರೇಷನ್ ಅದು ಒಂದು ಮೇನ್ ಥಿಂಗ್. ಹೈಡ್ರೇಟ್ ನೀವು ಮಾಡಲೇಬೇಕು, ಮಾಯಿಶ್ಚರೈಸರ್ ಹಚ್ಚಲೇಬೇಕು. ಎರಡನೇದು ಏನಂದ್ರೆ ಸನ್ ಪ್ರೊಟೆಕ್ಷನ್, ಅಂದ್ರೆ ಬಿಸಿಲಿಂದ ಮಾಡೋದು.
ರಕ್ಷಣೆ
ನಮ್ಮ ಮನಸ್ಸಲ್ಲಿ ಏನ್ ಬರುತ್ತೆ, ಈಗ ಬಿಸಿಲು ಅಷ್ಟು ಇಲ್ಲ, ಅದಕ್ಕೆ ಏನ್ ಪ್ರೊಟೆಕ್ಷನ್ ಮಾಡಬೇಕು, ಏನ್ ಕಾಪಾಡಬೇಕು ಅಂತ. ಬಟ್ ಮೇನ್ ಸ್ಕಿನ್ನಿಗೆ ಡ್ಯಾಮೇಜ್ ಆಗೋದು UV race ಅಂತ ಹೇಳ್ತೀವಿ,
ಅಲ್ಟ್ರಾವೈಲೆಟ್
ರೇಸ್. ಆ ರೇಸ್ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ನಮ್ಮ ಕಣ್ಣಿಗೆ ಕಾಣಿಸೋದು ವಿಸಿಬಲ್ ಲೈಟ್. ಆ ಬೇರೆ ಬೇರೆ ಸ್ಪೆಕ್ಟ್ರಮ್ ಇರುತ್ತೆ ಸನ್ಲೈಟ್ ಅಲ್ಲಿ. ಸೊ UV light ಯಾವಾಗ್ಲೂ ಇರುತ್ತೆ, ಚಳಿಗಾಲದಲ್ಲೂ ಇರುತ್ತೆ, ಮಳೆಗಾಲದಲ್ಲೂ ಇರುತ್ತೆ. ಸೊ ಸನ್ ಪ್ರೊಟೆಕ್ಷನ್ ಸ್ವಲ್ಪ ಕಂಪಲ್ಸರಿ ಆಗಿ ಮಾಡ್ಕೋಬೇಕು, ಸನ್ಸ್ಕ್ರೀನ್.
ಚಳಿಗಾಲ ಈ ಸಂದರ್ಭದಲ್ಲಿ ನಮ್ಮ ಚರ್ಮದ ಸಮಸ್ಯೆಗಳು ವಯಸ್ಸಿಗೆ ಅಂದ್ರೆ ಈಗ ವಯಸ್ಸಿಗೆ ಅನುಗುಣವಾಗಿ ಬರ್ತಾವಂತ ಹೇಳ್ತಾರೆ. ಈಗ ಮಕ್ಕಳಲ್ಲಿ ಸ್ವಲ್ಪ ಸಮಸ್ಯೆ ಕಡಿಮೆ, ಯುವಕರಲ್ಲೂ ಅಂಥ ಸಮಸ್ಯೆ ಇರಲ್ಲ. ಆದರೆ ಒಂದು ಹಂತ ದಾಟಿಂದ ವಯಸ್ಸಾದ್ಮೇಲೆ 40, 45, 50, ಈಗ ವಯಸ್ಸಾದಂಗೆಲ್ಲ 60 ವರ್ಷ, ಹೀಗೆ ವಯಸ್ಸಾದಂಗೆಲ್ಲ ಈ ಚರ್ಮದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದು ವಿಶೇಷವಾಗಿ ಚಳಿಗಾಲದಲ್ಲಿ. ಇಂಥವ್ರು ಯಾವ ರೀತಿ ಕಾಳಜಿ ವಹಿಸಬೇಕು, ಹೇಗೆ ತಮ್ಮ ಚರ್ಮನ ರಕ್ಷಣೆ ಮಾಡ್ಕೊಳ್ಬೇಕು?
ಒಂದನೇದು ಸರ್, ಸ್ನಾನ ಮಾಡೋದು. ಸ್ನಾನ ಮಾಡುವಾಗ ನಾವು ಚಳಿಗಾಲದಲ್ಲಿ ಏನು ಮಾಡ್ತೀವಿ, ಬಿಸಿ ಬಿಸಿ ನೀರು ಹಾಕ್ಕೋತೀವಿ.
ಹೌದು.
ಆ ಬಿಸಿ ನೀರನ್ನ ಇನ್ನೂ ಒಣಗ್ಬಿಡುತ್ತೆ ಚರ್ಮ. ಸೊ ನೀವು ಜಾಸ್ತಿ ಬಿಸಿನೂ ಇರಬಾರ್ದು, ಜಾಸ್ತಿ ತಣ್ಣಗಿರಬಾರ್ದು, ಮಧ್ಯದಲ್ಲಿ ಇರಬೇಕು ನೀರು.
ಅದು ಉಗುರು ಬೆಚ್ಚ ನೀರು ಅಂತಾರಲ್ಲ ಹಾಗೆ.
ಅದೇ ಆ ಥರ ಇರಬೇಕು ನೀರು. ಎರಡನೇದು, ಬೇಗ ಸ್ನಾನ ಮಾಡ್ಕೋಬೇಕು. ಅರ್ಧ ಗಂಟೆ ನಾವು ಬಾತ್ರೂಮಲ್ಲಿದ್ರೆ ಫುಲ್ ಚರ್ಮ ಒಣಗ್ಬಿಡುತ್ತೆ. 10 ನಿಮಿಷ 15 ನಿಮಿಷದಲ್ಲಿ ನೀವು ಸ್ನಾನ ಮುಗಿಸ್ಬೇಕು. ಸ್ನಾನ ಆದ ತಕ್ಷಣ ನಿಮ್ಮ ಚರ್ಮ ಇನ್ನ ಸ್ವಲ್ಪ ನೀರ್ ಮಾಯಿಶ್ಚರ್ ಕಂಟೆಂಟ್ ಇರಬೇಕು ಚರ್ಮದಲ್ಲಿ. ಆವಾಗಲೇ ನೀವು ಬಾಡಿ ಲೋಷನ್ನು, ಮಾಯಿಶ್ಚರೈಸರ್ ಯಾವುದಾದ್ರೂ ಹಚ್ಕೋಬೇಕು. ಕೆಲವೊಂದು ಜನ ಎಣ್ಣೆ ಹಚ್ತಾರೆ, ಪರವಾಗಿಲ್ಲ ಹಚ್ಬೋದು. ಜಾಸ್ತಿ ಅದ್ರಲ್ಲಿ ಬೇರೆ ಬೇರೆ ಎಣ್ಣೆ ಮಿಕ್ಸ್ ಮಾಡಬಾರ್ದು ಅಷ್ಟೇ. ಕೊಬ್ಬರಿ ಎಣ್ಣೆ ಹಚ್ಬೋದು ನೀವು, ಪರವಾಗಿಲ್ಲ. ಬಟ್ ಮೇನ್ ಏನಂದ್ರೆ ಅದು ಒಣಗಕ್ ಕೊಡಬಾರ್ದು ಚರ್ಮಕ್ಕೆ, ಸ್ವಲ್ಪ ಮಾಯಿಶ್ಚರ್ ಇದ್ದಾಗನೇ ಹಚ್ಕೋಬೇಕು.
ಈಗ ಎಣ್ಣೆ ಹಚ್ಚೋದು ಒಂದು ಹಂತ ಆಯ್ತು ಮೇಡಮ್. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಮೆಡಿಕಲ್ ಶಾಪ್ನಲ್ಲಿ ಯಾವುದೋ ಒಂದು ಕ್ರೀಮ್ ಸಿಗುತ್ತೆ, ಅದನ್ನು ತಂದು ಹಚ್ಚುತ್ತಾರೆ. ಎಲ್ಲೋ ಯಾರೋ ಒಬ್ಬರು ಲೋಷನ್ ಹೇಳಿದರೆ ಇದನ್ನು ಹಚ್ಚು ಸಹ ಆರಾಮಾಗುತ್ತೆ ಅಂತ ಹೇಳ್ತಾರೆ, ಅಂಥವು ತಂದು ಹಚ್ಚುತ್ತಾರೆ. ಇದು ಎಷ್ಟು ಸೂಕ್ತ ಅಂತ ಹೇಳ್ತೀರಾ?
ವಯಸ್ಸು ಆಗೋರಿಗೆ ಇನ್ನೊಂದು ಏನು ಸಮಸ್ಯೆ ಇರುತ್ತೆ ಅಂದರೆ ಕೆರಿಯೋದು, ತಿಂಡಿ ಜಾಸ್ತಿ ಇರುತ್ತೆ, ಅದನ್ನು ಡ್ರೈನೆಸ್ ಇಂದಾನೇ ಆಗೋದು. ಈಗ ಅದು ಕೆರ್ದಿ ಕೆರ್ದಿ ಒಂದೊಂದ್ಸಲ ಅವ್ರು ಇನ್ಫೆಕ್ಷನ್ಸ್ ಎಲ್ಲ ಮಾಡ್ಕೋತಾರೆ. ಆವಾಗ ಈ ಕ್ರೀಮ್ಸು ಯೂಶಲಿ ನೀವು ಮೆಡಿಕಲ್ ಶಾಪಲ್ಲಿ ಹೋಗ್ಬಿಟ್ಟು ತಗೊಂಡ್ರೆ ಆ ಕ್ರೀಮ್ಸ್ ಬಹಳ ಸ್ಟ್ರಾಂಗ್ ಇರುತ್ತೆ, ಇಲ್ಲಾಂದ್ರೆ ಅದು ಸ್ಟಿರಾಯ್ಡ್ ಆ ಥರ ಟೈಪ್ ಕ್ರೀಮ್ ಇರುತ್ತೆ. ಅದನ್ನ ನೀವು ಹಚ್ಚಲೇಬಾರ್ದು. ಫಸ್ಟ್ ಹಚ್ಚಿದಾಗ ನಿಮಗೆ ಚೆನ್ನಾಗಿ ಅನ್ಸುತ್ತೆ, ಬಹಳ ಅನುಕೂಲ ಆಗಿದೆ ಅಂತ. ನಾವ್ ಏನ್ ಮಾಡ್ಕೋತೀವಿ, ಹ್ಯಾಬಿಟ್ ಮಾಡ್ಕೋತೀವಿ. ಹಚ್ತಾ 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 ಒಂದ್ ತಿಂಗಳಾಯ್ತು, ಒಂದ್ ವರ್ಷ ಆಯ್ತು, ಅದಾದ್ಮೇಲೆ ನಿಮ್ಗೆ ಎಲ್ಲ ಪ್ರಾಬ್ಲಮ್ಸ್ ಶುರು ಆಗುತ್ತೆ. ಚರ್ಮ ತೆಳ್ಳಗಾಗ್ಬಿಡುತ್ತೆ, ಇನ್ಫೆಕ್ಷನ್ ಚಾನ್ಸಸ್ ಜಾಸ್ತಿ ಆಗ್ಬಿಡುತ್ತೆ. ನಮ್ ಇಮ್ಯುನಿಟಿ ಏನಿದೆ, ಒಂದು ಇಂಟರ್ನಲ್ ಇಮ್ಯುನಿಟಿ ಇದೆ ಬಾಡಿದು ಫುಲ್ ಮೈಯಿಂದು, ಇನ್ನೊಂದಿರೋದು ಲೋಕಲ್ ಇಮ್ಯುನಿಟಿ ಅಂತ ಹೇಳ್ತೀವಿ. ಅದು ಚರ್ಮದಲ್ಲೂ ಸ್ವಲ್ಪ ಇಮ್ಯುನಿಟಿ ಇರುತ್ತೆ. ಸೊ ಆ ಇಮ್ಯುನಿಟಿ ಎಲ್ಲ ಹೋಗ್ಬಿಡುತ್ತೆ ಆ ಕ್ರೀಮ್ಸ್ ಹಚ್ಚಿ. ಬೆಸ್ಟ್ ಏನಂದ್ರೆ ನೀವು ಏನಾದರೂ ತೊಂದರೆ ಆಯ್ತಂದ್ರೆ ಡರ್ಮಟಾಲಜಿಸ್ಟ್ ಹತ್ರ, ಡಾಕ್ಟರ್ ಹತ್ರ ತೋರಿಸ್ಬಿಟ್ಟು ಆಮೇಲೆ ಈ ಕ್ರೀಮ್ಸ್ ಹಚ್ಚಬೇಕು. ಈ ಮೆಡಿಕಲ್ ಶಾಪಿಂದ ಡೈರೆಕ್ಟಾಗಿ ತಗೊಂಡ್ಬಿಟ್ಟು ಕ್ರೀಮ್ಸ್ ಹಚ್ಚಲೇಬಾರ್ದು.
ಕೆಲವರಿಗೆ ಒಂದು ಅಭ್ಯಾಸ ಇರುತ್ತೆ ಮೇಡಮ್, ಅಂದರೆ ಮುಂಜಾನೆ ಎದ್ರು ವಾಕಿಂಗ್ ಮಾಡೋದು, ಆಮೇಲೆ ಎಕ್ಸಸೈಸ್ ಮಾಡೋದು, ಈ ಥರ ಇಲ್ಲಿ ಯಾವುದೋ ಒಂದು ಆಟ ಆಡಲಿಕ್ಕೆ ಹೋಗೋದು, ಹೀಗೆ ಹೊರಗಡೆ ಹೋಗ್ಬೇಕಾಗುತ್ತೆ. ಅದು ಇಂಥವ್ರಿಗೆ ಕೆಲವೊಂದು ಸಮಸ್ಯೆಗಳು ಆಗ್ತಿರ್ತವೆ. ಅಂದರೆ ಅರ್ಲಿ ಮಾರ್ನಿಂಗ್ ಹೋಗೋದು ಒಂದು ಅಭ್ಯಾಸ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಹೇಗೆ ಇರಬೇಕಂತೀರ?
ಹೋಗ್ಬೋದು ಸರ್. ವಯಸ್ಸವರಿಗೆ ಸ್ವಲ್ಪ ಬೆಳಗ್ಗೆ ಹೋಗೋದು ಅಷ್ಟು ಪ್ರೆಫರಬಲ್ ಇಲ್ಲ, ಸೂಕ್ತ ಅಲ್ಲ.
ಸೂಕ್ತ ಅಲ್ಲ ಅಂತೀರಿ. ಹಾಂ ಹಾಂ.
ಸ್ವಲ್ಪ ಬಿಸಿಲು ಬಂದಾದ್ಮೇಲೆ ಹೋಗ್ಬೋದು.
ಹ್ಮ್.
ಸ್ವಲ್ಪ ಬಿಸಿಲಿದ್ರೆ ಏನಾಗುತ್ತೆ, ಬೆವರು ಬರುತ್ತೆ.
ಹಾಂ ಹಾಂ.
ಬೆವರಿಂದ ಸ್ವಲ್ಪ ಮಾಯಿಶ್ಚರ್ ಕಂಟೆಂಟ್ ಬ್ಯಾಲೆನ್ಸ್ ಆಗಿಬಿಡುತ್ತೆ.
ಹ್ಮ್.
ಬೆಳಗ್ಗೆ ನೀವು ಚಳಿ ಬಹಳ ಇದ್ದಾಗ ಹೋದರೆ ಏನು ಬೆವರು ಬರಲ್ಲ, ಇನ್ನೂ ಡ್ರೈ ಆಗಿಬಿಡುತ್ತೆ ಸ್ಕಿನ್.
ಹ್ಮ್.
ಸೊ ಸ್ವಲ್ಪ ಸನ್ಲೈಟ್ ಬಿಸಿಲು ಬಂದ ಮೇಲೆ ಹೋಗ್ಬೋದು.
ಹ್ಮ್. ಹ್ಮ್ ಹ್ಮ್
ಸೆಕೆಂಡ್ ಏನಂದರೆ, ನೀವು ಎಸ್ಪೆಷಲಿ ಕೈ ಕಾಲಿಗೆ, ಈಗ ಬಾಕಿ ಮೈಯೆಲ್ಲ ನಾವು ಕವರ್ ಮಾಡ್ಕೊಂಡು ಹೋಗ್ತೀವಿ, ಸ್ವೆಟರು, ಸಾಕ್ಸು ಅದೆಲ್ಲ ಹಾಕಿರ್ತೀವಿ.
ಹ್ಮ್ ಹ್ಮ್. ಹೌದು, ಹಾಕಿರ್ತೀವಿ. ಹ್ಮ್.
ಸ್ಪೆಷಲಿ ಕೈಗಳು ಬಹಳ ಟೈಮ್ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ, ನಾವು ಅಡುಗೆ ಮಾಡ್ತೀವಿ, ಕಿಚನ್ ಕೆಲಸ ಮಾಡ್ತೀವಿ, ಹ್ಯಾಂಡ್ ಡರ್ಮಟೈಟಿಸ್ ಅಂತ ಆಗ್ಬಿಡುತ್ತೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಸೊ ಗ್ಲವ್ಸ್ ಹಾಕ್ಕೊಂಡು ಹೋಗ್ಬೋದು ಕಾಟನ್ದು, ಇಲ್ಲಾಂದರೆ ಮಾಯಿಶ್ಚರೈಸರ್ ಮಾಡ್ಕೊಂಡು ಹೊರಗೆ ಹೋಗಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಬಂದು ನೀವು ಸ್ನಾನ ಮಾಡಿಬಿಟ್ಟು ಮತ್ತೆ ಮಾಯಿಶ್ಚರೈಸರ್.
ಈಗ ಕೆಲವರು ಸ್ಕಿನ್ ಅಲರ್ಜಿ ಇರ್ತದೆ, ಅಂದರೆ ಚರ್ಮದ ಒಂದು ಅಲರ್ಜಿ ಇರ್ತದೆ ಕೆಲವರಿಗೆ. ಆಮೇಲೆ ಡ್ರೈ ಸ್ಕಿನ್ ಅಂತ ತಾವೇನು ಹೇಳಿದ್ರಲ್ಲ, ಆ ಸಮಸ್ಯೆ ಇರ್ತದೆ. ಇವರಿಗೆ ಸ್ವಲ್ಪ ಈ ಸಂದರ್ಭದಲ್ಲಿ ಹೆಚ್ಚು ತೊಂದರೆ ಆಗೋಂಥದ್ದು ನಾವು ಭಾಳಷ್ಟು ಕಡೆ ನೋಡಿರ್ತೀವಿ. ಇವರು ಯಾವ ರೀತಿ ಎಚ್ಚರಿಕೆಯಿಂದಿರಬೇಕು ಈ ಚಳಿಗಾಲದಲ್ಲಿ?
ಅಲರ್ಜಿಕ್ ಸ್ಕಿನ್ ಅಂತ ಸ್ಕಿನ್ ಟೈಪೇ ಬೇರೆ ಇದೆ ಸರ್. ಸೊ ನಾರ್ಮಲ್ ಸ್ಕಿನ್ನಿಗೆ ಸ್ವಲ್ಪ ಡಿಹೈಡ್ರೇಷನ್ ಆಗುತ್ತೆ ಚಳಿಗಾಲದಲ್ಲಿ, ಡ್ರೈ ಆಗಿಬಿಡುತ್ತೆ, ಒಣಗಿಬಿಡುತ್ತೆ.
ಹ್ಮ್.
ಬಟ್ ಯಾರಿಗೆ ಅಲರ್ಜಿ ಇರುತ್ತೆ ಅವ್ರಿಗೆ ಇನ್ನೂ ಅಲರ್ಜಿ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್.
ಯಾಕಂದರೆ ಆ ಬ್ಯಾರಿಯರ್ ಫಂಕ್ಷನ್ ಕಮ್ಮಿ ಆಗಿರುತ್ತೆ ಈಗ ಚಳಿಗಾಲದಲ್ಲಿ ಡ್ರೈನೆಸ್ ಇಂದ.
ಹ್ಮ್ ಹ್ಮ್.
ಸೊ ಅವ್ರಿಗೆ ಬೇರೆ ಥರ ಮಾಯಿಶ್ಚರೈಸರ್, ಮೆಡಿಕೇಟೆಡ್ ಮಾಯಿಶ್ಚರೈಸರ್ಸ್ ಬರುತ್ತೆ. ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಬೇರೆ ಥರ ಇರುತ್ತೆ, ಸೆರಮೈಡ್ಸ್ ಇರ್ಬೋದು, ಪೆಪ್ಟೈಡ್ಸ್ ಇರ್ಬೋದು, ಆ ಸ್ವಲ್ಪ ಬೇರೆ ಥರ ಸ್ವಲ್ಪ ಹೆವಿ ಲೋಷನ್ಸ್ ಅದೆಲ್ಲ ಇರುತ್ತೆ.
ಹ್ಮ್.
ಅದು ನೀವು ಪ್ರಿಸ್ಕ್ರಿಪ್ಷನ್ ತಗೊಂಡ್ಬಿಟ್ಟು ಅದೇ ಮಾಯಿಶ್ಚರೈಸರ್ ಹಚ್ಕೋಬೇಕು, ಅದರಿಂದ ಬಹಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಎರಡನೇದು, ಈಗ ನಿಮಗೆ ಅಲರ್ಜಿ ಇದೆ ಅಂತ ಗೊತ್ತಿದೆ, ಏನಕ್ಕೆ ನಿಮ್ಮ ಅಲರ್ಜಿ ಇದೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು.
ಹ್ಮ್. ಇಂಥದ್ರಿಂದನೇ ಅಲರ್ಜಿ ಆಗುತ್ತಂದ್ರೆ ಅದರಿಂದ ದೂರ ಉಳಿಬೇಕಂತ ಹೇಳ್ತೀರಿ.
ಹೌದು.
ಈ ಡ್ರೈ ಸ್ಕಿನ್ನಿಗೆ ಯಾವ ರೀತಿ ಅವರು ಎಚ್ಚರಿಕೆ ವಹಿಸಬೇಕಾಗುತ್ತೆ ಮೇಡಮ್? ಡ್ರೈ ಸ್ಕಿನ್ ಇರೋರು ಸಾಮಾನ್ಯವಾಗಿ ಕೆಲವರು ಡಾಕ್ಟರ್ನ ಸಂಪರ್ಕ ಮಾಡಿನೇ ಈ ಲೋಷನ್ಸ್ ಎಲ್ಲ ಹಚ್ಕೋಬೇಕಾ ಹೇಗೆ?
ಭಾಳ ಡ್ರೈ ಇದ್ದರೆ ಸ್ಕಿನ್ ನಿಮಗೆ ಎಕ್ಸಿಮಾ, ಸೋರಿಯಾಸಿಸ್ಸು, ಅಲರ್ಜಿ ಆ ಥರ ಕಂಡೀಷನ್ಸ್ ಇದ್ದರೆ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟೆ ನೀವು ಹಚ್ಚಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಈ ಸಾಮಾನ್ಯವಾಗಿ ಮಾಮೂಲಾಗಿ ಸ್ವಲ್ಪ ಒಣ ಚರ್ಮ ಐತಂದ್ರೆ ಹೆಂಗೆ ನಾವು ಮನೆಯಲ್ಲೇ ಏನಾದರೂ ಟ್ರೀಟ್ಮೆಂಟ್ ತಗೋಬೋದಾ?
ಮನೆಯಲ್ಲಿ ಸರ್ ನೀವು ಎಣ್ಣೆ ಹಚ್ಬೋದು, ಕೊಬ್ಬರಿ ಎಣ್ಣೆ, ಇಲ್ಲಾಂದರೆ ಪ್ಲೇನ್ ಬಾದಾಮಿ ಎಣ್ಣೆ ಹಚ್ಬೋದು.
ಹ್ಮ್. ಹ್ಮ್. ಬಾದಾಮಿ ಎಣ್ಣೆ. ಹ್ಮ್.
ಇಲ್ಲಾಂದರೆ ರೆಗ್ಯುಲರ್ ಬಾಡಿ ಲೋಷನ್, ನಮ್ಮ ಅಂಗಡಿಗಳೆಲ್ಲ ಏನು ಬಾಡಿ ಲೋಷನ್ ಸಿಗುತ್ತೆ ಅದು ಪರವಾಗಿಲ್ಲ.
ಹ್ಮ್ ಹ್ಮ್.
ಅದರಲ್ಲಿ ಬೇರೆ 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 ಥರದ್ದು ಬರುತ್ತೆ, ಬ್ರೈಟನಿಂಗು, ಆ್ಯಂಟಿ ಏಜಿಂಗ್ ಅದೆಲ್ಲ ಹಚ್ಚಕ್ಕೆ ಹೋಗಬಾರ್ದು ಚಳಿಗಾಲದಲ್ಲಿ.
ಹ್ಮ್. ಹ್ಮ್.
ಮಾಯಿಶ್ಚರೈಸಿಂಗ್ ಯಾವುದಿದೆ ಅದರಲ್ಲೂ ಬಾಡಿ ಲೋಷನ್ಸಲ್ಲೂ ಆಯಿಲ್ಸು, ಬಟರ್ಸ್ ಆ ಥರ ಬರುತ್ತೆ, ಶೇ ಬಟರ್, ಹೋಹೋಬಾ ಬಟರ್ ಅಂತ, ಅದನ್ನು ತೊಗೊಂಡ್ಬಿಟ್ಟು ಹಚ್ಚಿದ್ರೆ ಒಳ್ಳೆಯದು.
ಹ್ಮ್. ಹ್ಮ್. ಮೇಡಮ್, ಈಗ ನಾವು ಸಾಮಾನ್ಯವಾಗಿ ಮುಂಜಾನೆ ವಾಕಿಂಗ್ ಮಾಡಬೇಕಾದ್ರೆ ಇಲ್ಲಾಂದ್ರೆ ಎಲ್ಲಿಗಾನ ಹೋಗ್ಬೇಕಾದ್ರೆ ನೋಡ್ತಿರ್ತೀವಿ, ಕೆಲವರೆಲ್ಲ ಗುಂಪು ಕಟ್ಕೊಂಡು ಬೆಂಕಿಗೆ ಹಾಕ್ಕೊಂಡು ಕಾಯಿಸ್ತಾ ಇರ್ತಾರೆ. ಇದರಿಂದ ಚರ್ಮಕ್ಕೆ ಯಾವ ರೀತಿ ಅನುಕೂಲ ಅಥವಾ ಅನಾನುಕೂಲನ ಹೇಗೆ ಅಂತ?
ಜಾಸ್ತಿ ಬೆಂಕಿ ಹತ್ರನೂ ಹೋಗಬಾರ್ದು ಸರ್, ಅಷ್ಟು ಅದು ಸ್ಕಿನ್ನಿಗೆ ಸ್ವಲ್ಪ ಡ್ಯಾಮೇಜ್ ಮಾಡುತ್ತೆ, ಫ್ಯೂಮ್ಸ್ ಇರುತ್ತಲ್ವಾ ಅದು.
ಹಾಂ. ಹಾಂ ಹಾಂ.
ಅಂಡ್ ಅದು ಸಡನ್ ಚೇಂಜ್ ಆಗುತ್ತೆ. ನೀವು ಕೋಲ್ಡ್ ಚಳಿಯಿಂದ ಮತ್ತೆ ಬಿಸಿಲ ಹತ್ರ ಹೋಗ್ತಾ ಇದ್ದೀರಾ ಸಡನ್ ಆಗಿ, ಆ ಸಡನ್ ಚೇಂಜಸ್ಸು ಮಾಡಬಾರ್ದು. ಆದ್ರೆ ಬಟ್ ನಿಮ್ ಸ್ಕಿನ್ ನಾರ್ಮಲ್ ಇದ್ರೆ, ಅಷ್ಟೊಂದು ಏನು ತೊಂದರೆ ಇಲ್ಲ ಅಂದ್ರೆ ಪರವಾಗಿಲ್ಲ. ಸ್ವಲ್ಪ ನಿಮ್ ಸ್ಕಿನ್ ತೊಂದರೆ ಇದ್ರೆ ಜಾಸ್ತಿ ದೂರ ಇರಬೇಕು.
ಬೆಂಕಿಯಿಂದ ಸ್ವಲ್ಪ ದೂರನೇ ಇರ್ಬೇಕಾಗತ್ತೆ. ಇಂಥವ್ರು ಮತ್ತೆ ಯಾವ ರೀತಿ ಬೆಚ್ಚಗಿರ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೀರ ಈಗ? ಯಾಕಂದ್ರೆ ಅಭ್ಯಾಸ ಆಗ್ಬಿಟ್ಟಿರ್ತದೆ ಅವರಿಗೆ. ನಾವು ನೋಡಿರ್ತೇವೆ, ವಿಶೇಷವಾಗಿ ಹಳ್ಳಿಗಳಲ್ಲಿ ಈ ಥರ ಮಾಡ್ತಿರ್ತಾರೆ. ಯಾಕಂದ್ರೆ ಅವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಏನ್ ಯಾರೋ ಬೆಂಕಿ ಹಾಕಿರ್ತಾರೆ, ಹೋಗಿ ಕಾಸ್ಕೊಂತಾರೆ, ಸ್ವಲ್ಪ ಬೆಚ್ಚಗಾಯ್ತು ಬರ್ತಿರ್ತಾರೆ. ಇದರಿಂದ ತೊಂದರೆ ಆಗುತ್ತಂತ ಗೊತ್ತಾದಾಗ ನಾವು ದೂರ ಉಳಿಬೇಕಾಗುತ್ತೆ.
ಹೌದು, ಅದು ಒಂದು ಸಡನ್ ಆಗಿ ಹೋಗ್ಬಾರ್ದು, ಹಂತ ಹಂತವಾಗಿ ಹೋಗ್ಬೋದು. ಅಂಡ್ ಮೇನ್ ಅದು ಚಳಿಗಾಲದಲ್ಲಿ ಮಾಯಿಶ್ಚರೈಸರ್ ಸರ್ ಅಷ್ಟೇ. ನಿಮ್ಮ ಸ್ಕಿನ್ ಅದು ಬ್ಯಾರಿಯರ್ ಒಳ್ಳೆ ಇದ್ರೆ ಪರವಾಗಿಲ್ಲ, ಅದು ತಡ್ಕೊಳ್ಳುತ್ತೆ. ಅದು ಬ್ಯಾರಿಯರ್ ಚೆನ್ನಾಗಿಲ್ಲ ಅಂದ್ರೇನೆ ಎಲ್ಲ ಪ್ರಾಬ್ಲಮ್ ಶುರು ಆಗೋದು.
ಅಂದ್ರೆ ಈಗ ಚರ್ಮದ ಸಮಸ್ಯೆಗಳಿದ್ದರೂ ಅದನ್ನು ಆ ಒಂದು ಬೆಂಕಿ ಕಾಸೋದು ಅಂತದ್ ಮಾಡಬಾರ್ದು ಅಂತ ಹೇಳ್ತೀರ.
ಹೌದು.
ಅಂಥವ್ರು ಈ ಸೂರ್ಯನ ಬಿಸಿಲು ಕಾಸಿದ್ರೆ, ಅಂದ್ರೆ ಸೂರ್ಯ ಹುಟ್ಟಿನಿಂದ ಹೊರಗೆ ಹೋಗೋದು, ಆಮೇಲೆ ಸೂರ್ಯನ ಬಿಸಿಲಿಗೆ ಮೈಯೊಡ್ಡೋದು, ಇದರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತೀರ.
ಹಾ, ಸೂರ್ಯದಲ್ಲಿ ಹೋಗ್ಬೋದು, ಸ್ವಲ್ಪ ಸನ್ಸ್ಕ್ರೀನ್ ಹಚ್ಬಿಟ್ಟು ಹೋಗ್ಬೋದು. ಇಲ್ಲಾಂದ್ರೆ ಬೆಳಗಿಂದು ಅದ್ ಸೂರ್ಯ ಬರುತ್ತಲ್ವಾ,
ಅದೇ ಮುಂಜಾನೆ.
ಆವಾಗ ಹೋಗ್ಬೋದು. ಜಾಸ್ತಿ ಸೂರ್ಯ ಮಧ್ಯಾಹ್ನದಲ್ಲಿ ಜಾಸ್ತಿ ಹೋಗ್ಬಾರ್ದು ಹೊರಗಡೆ.
ಈಗ ಮೇಡಮ್, ಈ ಚಳಿಗಾಲದಲ್ಲಿ ನಮ್ಮ ಆಹಾರ ಪದ್ಧತಿ ಹೇಗಿರ್ಬೇಕಂತೀರ?
ಮೇನ್ ಈಗ ನಮ್ಮ ಸಮಸ್ಯೆ ಏನಿರೋದಂದ್ರೆ ಚರ್ಮ ಒಣಗ್ತಾ ಇದೆ.
ಹೌದು.
ಸೊ ಅದು ಒಣಗಕ್ಕೆ ನಾವು ಸ್ವಲ್ಪ ಫ್ಯಾಟಿ ಫುಡ್ ಜಾಸ್ತಿ ತಗೋಬೇಕು. ಅಂದ್ರೆ ಹಾಲು, ನಟ್ಸ್ ಇರ್ಬೋದು. ನೀವು ನಾನ್ ವೆಜ್ ತಿಂತಾ ಇದ್ರೆ ನಾನ್ ವೆಜ್ ತಿನ್ಬೋದು ಸ್ವಲ್ಪ ಜಾಸ್ತಿ. ಈ ಥರ ತಿಂದರೆ ಸ್ವಲ್ಪ ಒಮೆಗಾ ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತೀವಿ, ಅದು ಒಳ್ಳೇದಿರುತ್ತೆ. ಅದು ಯೂಶಲಿ ಫಿಶಲ್ಲಿ ಸಿಗುತ್ತೆ, ಇಲ್ಲಾಂದರೆ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್ ವೆಜಿಟೇರಿಯನ್ಸಿಗೆ ಅದರಲ್ಲಿ ಸಿಗುತ್ತೆ. ಅದನ್ನೆಲ್ಲ ತಿಂದರೆ ಚೆನ್ನಾಗಿರುತ್ತೆ. ಅಷ್ಟು ಒಳಗಿಂದ ಅದು ಹೈಡ್ರೇಷನ್ ಸಿಗುತ್ತೆ ಚರ್ಮಕ್ಕೆ, ಅಷ್ಟು ಡ್ರೈ ಆಗಲ್ಲ. ಇಲ್ಲಾಂದರೆ ನೀವು ಸಪ್ಲಿಮೆಂಟ್ಸು ತಗೊಬೋದು, ಒಮೆಗಾ ಫ್ಯಾಟಿ ಆಸಿಡ್ಸ್ ಚೆನ್ನಾಗಿರುತ್ತೆ. ಬಟ್ ನೀವು ಬೇರೆ ಹೆಲ್ತ್ ಕಂಡೀಷನ್ ಏನಾದರೂ ಇದ್ದರೆ ಒಂದ್ಸಲ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ ತಗೋಬೇಕು.
ಆಮೇಲೆ ಈ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಹಾಲು ಉತ್ಪನ್ನಗಳು, ಈಗ ಮೊಸರು ಇರ್ಬೋದು, ತುಪ್ಪ ಇರ್ಬೋದು, ಬೆಣ್ಣೆ, ಇಂಥವೆಲ್ಲ ಬಳಸೋದ್ರಿಂದ ಏನಂದ್ರೆ ಚರ್ಮಕ್ಕೆ ತೊಂದರೆ ಆಗುತ್ತಾ ಅಥವಾ ಬೇರೆ ಸಮಸ್ಯೆಗಳಾಗ್ತಾವ ಏನಂತ?
ನಿಮ್ಮ ಚರ್ಮದಲ್ಲಿ ಪಿಂಪಲ್ಸ್ ಜಾಸ್ತಿ ಇದ್ರೆ, ಆಕ್ನೆ ಪ್ರೋನ್ ಸ್ಕಿನ್ ಅಂತ ಹೇಳ್ತೀವಿ, ಪಿಂಪಲ್ಸ್ ನಿಮಗೆ ಜಾಸ್ತಿ ಬರ್ತಾ ಇದ್ರೆ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು ಹಾಲಿನ ಪದಾರ್ಥ. ಇಲ್ಲ ನಿಮ್ಮ ಸ್ಕಿನ್ ನಾರ್ಮಲ್ ಇದೆ, ಇಲ್ಲಾಂದ್ರೆ ಡ್ರೈ ಟೈಪ್ ಸ್ಕಿನ್ ಇದೆ ಅಂದ್ರೆ ಪರವಾಗಿಲ್ಲ, ನೀವು ತಗೋಬಹುದು.
ಈ ಹಣ್ಣುಗಳು ಮೇಡಮ್, ಈಗ ಮಾರ್ಕೆಟ್ನಲ್ಲೇ ನಮಗೆ ಥರ ಥರದ ಹಣ್ಣುಗಳು ಸಿಗ್ತವೆ. ಯಾವ ರೀತಿ ಹಣ್ಣುಗಳನ್ನ ನಾವು ಬಳಸಬೇಕಾಗುತ್ತೆ?
ಜನರಲ್ ಆಗಿ ಸ್ಕಿನ್ ಮತ್ತೆ ಚರ್ಮ ಮತ್ತೆ ಕೂದಲಿಗೆ ರೇನ್ಬೋ ಡಯಟ್ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲ ತಿನ್ಬೇಕು ನೀವು. ಒಂದೊಂದು ಫ್ರೂಟ್ ಅಲ್ಲಿ, ಒಂದೊಂದು ವೆಜಿಟೇಬಲ್ ಅಲ್ಲಿ ಬೇರೆ ಬೇರೆ ವೈಟಮಿನ್ಸ್, ಮಿನರಲ್ಸ್ ಅದು ಬೇರೆ ಬೇರೆ ಇರುತ್ತೆ. ನೀವೆಲ್ಲ ತಿನ್ಬಿಟ್ಟು ಬ್ಯಾಲೆನ್ಸ್ ಡಯಟ್ ಇದ್ರೆ ನಿಮ್ ಚರ್ಮ ಮತ್ತೆ ಕೂದಲು ಎರಡೂ ಚೆನ್ನಾಗಿರುತ್ತೆ. ಬಟ್ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ವೈಟಮಿನ್ ಸಿ. ಸೊ ಇದು ನಮ್ದು ಆರೆಂಜು, ಲೆಮನ್, ಮುಸಂಬಿ, ಬೆರಿ, ಸ್ಟ್ರಾಬೆರಿಗೆ ಬಂದಿದೆ ಈಗ, ಅದೆಲ್ಲ ಚೆನ್ನಾಗಿರುತ್ತೆ. ಮತ್ತು ಆಂಟಿ ಆಕ್ಸಿಡೆಂಟ್ ರಿಚ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಅದು ಇದು again berries, dragon fruit, kiwi, ಅದೆಲ್ಲ ತಿಂದರೆ ಒಳ್ಳೇದಿರುತ್ತೆ.
ಈಗ ಕೆಲವೊಂದೀಗ ನೀವು ಹೇಳಿದ್ರಲ್ಲ, ಆರೆಂಜು ಅದೆಲ್ಲ ತಿನ್ನೋದ್ರಿಂದ ಈ ಚಳಿಗಾಲಕ್ಕೆ ನೆಗಡಿ ಬರುತ್ತೆ, ಶೀತ ಆಗುತ್ತೆ ಅಂತ ಒಂದು ಭಯ ಇರುತ್ತೆ. ಆದರೆ ಚರ್ಮಕ್ಕೆ ಇದರಿಂದ ಒಳ್ಳೇದಾಗುತ್ತಂತ ಹೇಳ್ತೀರಿ ನೀವು. ಈಗ ನಾವು ಓವರಾಲಾಗಿ ಹೇಳ್ಬೇಕಂದ್ರೆ ಈ ಚಳಿಗಾಲದಲ್ಲಿ ನಮ್ಮ ಒಂದು ಮುಂಜಾಗ್ರತೆ ಕ್ರಮಗಳು, ನಮ್ಮ ಆಹಾರ ಪದ್ಧತಿ ಇರ್ಬೋದು, ನಾವು ಒಂದು ಆ್ಯಕ್ಟಿವಿಟೀಸ್ ಇರ್ಬೋದು, ಹೇಗಿರ್ಬೇಕಂತ ಹೇಳ್ತೀರಾ?
ಒಂದು, ನೀವು ಸ್ನಾನ ಮಾಡೋದು, ಸ್ನಾನ ಮಾಡಿ, ಬಟ್ ಜಾಸ್ತಿ ಬಿಸಿ ನೀರಿಂದ ಮಾಡಬಾರ್ದು. ಆ್ಯಂಡ್ ನೀವು ಸಾಬೂನ್ ಯಾವ್ದು ಹಚ್ತಾ ಇದ್ದೀರಾ ಅದನ್ನು ಸ್ವಲ್ಪ ನೋಡಬೇಕು, ಉಜ್ಜಬಾರ್ದು. ಬೆಳಗ್ಗೆ ನೀವು ಸ್ನಾನ ಮಾಡ್ಕೋಬೋದು, ಎಕ್ಸಸೈಸ್ ಮಾಡ್ಕೋಬೋದು, ಪರವಾಗಿಲ್ಲ. ಅದಾದಮೇಲೆ ಸ್ವಲ್ಪ ಬಟ್ಟೆ ಹಾಕೋದು, ಕಾಟನ್ ಬಟ್ಟೆ, ಸ್ವಲ್ಪ ಲೂಸ್ ಬಟ್ಟೆ, ಅದ್ರ ಮೇಲೆ ಬೇಕಾದರೆ ನೀವು ವುಲ್ಲನ್ ಅದೆಲ್ಲ ಹಾಕ್ಕೋಬೋದು. ಸ್ನಾನ ಮಾಡಿದ ತಕ್ಷಣ ಲೋಷನ್ ಹಚ್ಚಲೇಬೇಕು, ಅದು ಕಂಪಲ್ಸರಿ. ಎಣ್ಣೆ ಇಲ್ಲಾಂದರೆ ಬಾಡಿ ಲೋಷನ್, ಮಾಯಿಶ್ಚರೈಸರ್ ಯಾವುದಾದ್ರೂ ಹಚ್ಕೋಬೇಕು. ಮತ್ತು ನೀರಲ್ಲಿ ಜಾಸ್ತಿ ಕೆಲಸ ಇದ್ದರೆ, ಲೈಕ್ ಹೌಸ್ ವೈಫ್ಸು, ಬೇರೆ ಹೌಸ್ ಹೆಲ್ಪು ಅದೆಲ್ಲ, ನೀವು ಯಾವಾಗ ಕೈ ತೊಳಿತೀರಾ ಆವಾಗ ಮತ್ತೆ ಮಾಯಿಶ್ಚರೈಸರ್ ಹಚ್ಕೋಬೇಕು. ಎಷ್ಟು ಸಲ ನೀವು ತೊಳಿತೀರಾ ಅಷ್ಟು ಸಲ ನೀವು ಹಚ್ಕೊಂಡ್ರೆ ಅದು ಬ್ಯಾರಿಯರ್ ಕರೆಕ್ಟ್ ಆಗಿರುತ್ತೆ. ಸೊ ಅದನ್ನ ಮಾಡ್ಕೊಳ್ಳಿ. ಊಟದಲ್ಲಿ ನೀವೆಲ್ಲ ತಿನ್ಬೋದು. ನಿಮಗೇನಾದರೂ ಸ್ಪೆಸಿಫಿಕ್ ಅಲರ್ಜಿ ಇದ್ರೆ ಅದನ್ನ ಅವಾಯ್ಡ್ ಮಾಡಿ. ಇಲ್ಲಾಂದ್ರೆ ನಿಮಗೆ ಪಿಂಪಲ್ಸ್ ಜಾಸ್ತಿ ಬರ್ತಾ ಇದ್ರೆ ಸ್ವಲ್ಪ ಹಾಲಿನ ಪದಾರ್ಥ, ಸಕ್ಕರೆ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಬಾಕಿ ಎಲ್ಲ ತಿನ್ಬೋದು. Fruits, vegetables, non veg, seeds and nuts ಬಹಳ ಚೆನ್ನಾಗಿರುತ್ತೆ. ಈಗ ವಿಂಟರಲ್ಲಿ ನಟ್ಸ್ ಎಲ್ಲ ನಟ್ಸ್ ತಿನ್ಬೋದು ನೀವು. ಆಲ್ಮಂಡ್ಸು, ಬೇರೆ ಬೇರೆ ನಟ್ಸ್ ಇದೆ, ಅದು ಚೆನ್ನಾಗಿರುತ್ತೆ. ಬಿಸಿ ನೀರು ನೀವು ಕುಡಿಬೋದು, ಪರವಾಗಿಲ್ಲ. ಸ್ನಾನ ಮಾಡಬಾರ್ದು ಅಷ್ಟೇ ಬಿಸಿ ನೀರಿಂದ.
ಹೆಚ್ಚು ಬಿಸಿ ಇರಬಾರ್ದು.
ಆ್ಯಂಡ್ ನೈಟ್ ಮತ್ತೆ ಮಲಗುವಾಗ ನೀವು ಮತ್ತೆ ಮಾಯಿಶ್ಚರೈಸರ್ ಹಚ್ಕೊಂಡು ಮಲಗಿದ್ರೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನಿಮ್ಮ ಕೈ ಕಾಲು ಜಾಸ್ತಿ ಒಣಗ್ತಾ ಇದೆ ಅಂದ್ರೆ ನಾವ್ ಏನ್ ಹೇಳ್ತೀವಿ ಅಂದ್ರೆ, ಫಸ್ಟ್ ಮಾಯಿಶ್ಚರೈಸರ್ ನೀವು ಹಚ್ಕೊಳ್ಳಿ, ಅದ್ರ ಮೇಲೆ ಬೇಕಾದ್ರೆ ನೀವು ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ಲಿ ಸಿಗುತ್ತಲ್ವಾ, ಅದನ್ನ ಹಚ್ಬಿಟ್ಟು ಸಾಕ್ಸ್, ಗ್ಲವ್ಸ್ ಹಾಕೊಂಡು ನೀವು ಮಲ್ಕೊಂಡ್ರೆ ನೆಕ್ಸ್ಟ್ ದಿವಸ ನೀವು ಏಳ್ಮೇಲೆ ಅದು ಸಾಫ್ಟ್ ಆಗಿರುತ್ತೆ, ಅಷ್ಟು ಒಣಗಿರಲ್ಲ.
ಆಮೇಲೆ ಈಗ ಮಕ್ಕಳು ಏನು ಮಾಡ್ತಾರೆ ಅಂದ್ರೆ, ಅವರಿಗೆ ಸೀಸನ್ ಯಾವುದಾದ್ರೇನು ಅವರು ಅದ್ರ ಬಗ್ಗೆ ಕೇರ್ ಮಾಡಲ್ಲ. ಎಲ್ಲ ಫ್ರಿಜ್ ಐಟಮ್ಸ್ ಎಲ್ಲ ತಿಂತಾರೆ, ಐಸ್ ಕ್ರೀಮ್ ತಿಂತಾರೆ, ಕೋಲ್ಡ್ ವಾಟರ್ ಕುಡಿತಿರ್ತಾರೆ, ಇಂಥದ್ದೆಲ್ಲ ಮಾಡ್ತಿರ್ತಾರೆ. ಇದು ಎಷ್ಟು ಸೂಕ್ತ ಅಂತೀರ?
ಇಲ್ಲ, ಅದು ತಗೋಬಾರ್ದು. Because sudden temperature change ಆಯ್ತಂದ್ರೆ ನಾ ಬಾಡಿ ಅಷ್ಟು ಅಡ್ಯಾಪ್ಟ್ ಬೇಗ ಆಗಲ್ಲ.
ಸೊ ಮಕ್ಳಿಗೆ ಗೊತ್ತಿರಲ್ಲ, ನಾವೇ ನೋಡ್ಕೋಬೇಕು. ಸಡನ್ ಆಗಿ ಅವರು ತಣ್ಣೀರೆಲ್ಲ ಕುಡಿದ್ರೆ ಅದು ಇಮ್ಯುನಿಟಿ, ಲೋಕಲ್ ಇಮ್ಯುನಿಟಿ ಕಮ್ಮಿ ಆಗ್ಬಿಡುತ್ತೆ ಆ ಜಾಗದಲ್ಲಿ. ಸೊ ಯೂಶಲಿ ಥ್ರೋಟ್ ಇನ್ಫೆಕ್ಷನ್ ಬರುತ್ತೆ. ಅದೇ ನೀವು ಸ್ಕಿನ್ನಿಗೆ, ಚರ್ಮದಲ್ಲಿ ಬಹಳ ಬಿಸಿ ನೀರು ಹಾಕಿದ್ರೆ ಸಡನ್ ಟೆಂಪರೇಚರ್ ಚೇಂಜ್ ಇಂದ ಆ ಲೋಕಲ್ ಇಮ್ಯುನಿಟಿ ಎಲ್ಲೆಲ್ಲಿ ನೀವು ಮಾಡ್ತಾ ಇದ್ದೀರಾ ಆ ಲೋಕಲ್ ಇಮ್ಯುನಿಟಿ ಕಮ್ಮಿ ಆಗ್ಬಿಟ್ಟು ನಿಮಗೆ ಇನ್ಫೆಕ್ಷನ್ಸ್ ಆಗುತ್ತೆ. ಸೊ ಸಡನ್ ಆಗಿ ಟೆಂಪರೇಚರ್ ಚೇಂಜ್ ಮಾಡಬಾರ್ದು ಬಾಡಿ ಯಾವಾಗ್ಲೂ. ಎಸ್ಪೆಷಲಿ ಈಗ ಚಳಿಗಾಲದಲ್ಲಿ ನಾವು ಹೊರಗಿಂದ ಚಳಿಯಿಂದ ಬರ್ತೀವಿ, ಬಿಸಿಲಿಗೆ ಹೋಗ್ತೀವಿ. ಇಲ್ಲಾಂದ್ರೆ ನಾವು ಏನಾದ್ರೂ ಆಟ ಆಡ್ಬಿಟ್ಟು ಎಕ್ಸರ್ಸೈಸ್ ಮಾಡ್ಬಿಟ್ಟು ಬರ್ತೀವಿ, ತಣ್ಣೀರ್ ಕುಡಿಬಿಡ್ತೀವಿ. ಅದು ಸಡನ್ ಚೇಂಜ್ ಮಾಡಬಾರ್ದು.
ಒಳ್ಳೇದು ಮೇಡಮ್, ಬಹಳಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರೆ. ಈ ಚಳಿಗಾಲದಲ್ಲಿ ಹೇಗಿದ್ರೆ ನಮ್ಮ ಚರ್ಮದ ಆರೈಕೆನ ಮಾಡ್ಕೋಬಹುದು, ಆಮೇಲೆ ಯಾವ ಇಂಥ ಒಂದು ಆರೋಗ್ಯ ಸಮಸ್ಯೆಗಳು ಬಂದರೆ ಅದನ್ನು ನಾವು ತಡೆಗಟ್ಕೋಬಹುದು, ಮತ್ತು ಯಾವ ಒಂದು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಿದ್ರೆ ಇವುಗಳಿಂದ ದೂರ ಇರ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ನಮ್ಮ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ ಚಳಿಗಾಲದಲ್ಲಿ ಚರ್ಮದ ರಕ್ಷಣೆ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದ ವೈದ್ಯರು Kalaburagi ಯ ಚರ್ಮರೋಗ ತಜ್ಞರಾದ ಡಾಕ್ಟರ್ ನಿಧಾ. ಇವರನ್ನು ಸಂದರ್ಶಿಸಿದವರು ಬಿ. ಸಿದ್ದಣ್ಣ. ಸಂಕಲನ ಮಧು ದೇಶ್ಮುಖ್. ಆರೋಗ್ಯವಾಣಿ ಕಾರ್ಯಕ್ರಮ ಮೂಡಿಬಂತು.